ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಊಟ ಆಯ್ತಾ ಎಲ್ಲಾರ್ದು? ಇವತ್ತಿನ ಐದನೇ ವಿಡಿಯೋ ರೀ ಇದು. ನಾನು ಮೂರು ದಿನದಿಂದ ಆರು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಡೈಲಿ. ಮೊದಲುಗಿಂತ ತುಂಬ ವ್ಯೂಸ್ ಕಮ್ಮಿ ಆಗೈತಿ, ತುಂಬ ಬೇಜಾರಾಗ್ತೈತಿ. ಒಂದೊಂದು ವಿಡಿಯೋ ಹಾಕ್ತಾಗ್ಲೇ ವ್ಯೂಸ್ ಚಂದ ಬರ್ತಾಯಿತ್ತು. ಈಗ ಆರು ವಿಡಿಯೋ ಹಾಕ್ತಿದ್ರು ವ್ಯೂಸ್ ತುಂಬ ಕಮ್ಮಿ ಆಗ್ತೈತಿ ಅಂತ ಭಾಳ ಬೇಜಾರಾಗೈತ್ರಿ. ಅಂದರೆ ತುಂಬ ದಿನದಿಂದ ನಾನು ಸರಿಯಾಗಿ ವಿಡಿಯೋ ಹಾಕಿರ್ಲಿಲ್ವಲ್ಲ, ಅದಕ್ಕೆ ಎಲ್ಲರೂ ಚಾನಲ್ ನೋಡೋದೇ ಬಿಟ್ಬಿಟ್ಟಿದಾರ ಅನ್ಸುತ್ತ. ಆರು ವಿಡಿಯೋ ಹಾಕ್ತಾ ಇದ್ದೀನಂತ ತುಂಬ ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತ, ಕೆಲವ್ರಿಗೆ ಮಾತ್ರ ಗೊತ್ತು. ಅದು ಅಲ್ದ ಟೈಮಿಂಗ್ಸ್ ಏನೂ ಹೇಳಿಲ್ಲ. ವಿಡಿಯೋ ಮಾಡಿದ ತಕ್ಷಣ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಟೈಮಿಂಗ್ಸು ನಿಮಗೆ ಗೊತ್ತಿಲ್ಲ ನಾನು ಯಾವ ಟೈಮಿಗೆ ಅಪ್ಲೋಡ್ ಮಾಡ್ತೀನಿ ಅಂತ. ಅದಕ್ಕೆ ವ್ಯೂಸ್ ಸರಿಯಾಗಿ ಬರ್ತಿಲ್ಲ ಅಂತ ಅನ್ನಿಸ್ತೈತಿ. ಟೈಮಿಂಗ್ಸ್ ಹೇಳ್ಬೋದು, ಆದ್ರೆ ಕೆಲವೊಂದ್ಸಲ ಅದೇ ಟೈಮ್ಗೆ ವೀಡಿಯೋಸ್ ಹಾಕೋಕ್ಕಾಗಲ್ರಿ, ಹೆಚ್ಚು ಕಡಿಮೆ ಆಗುತ್ತಾ. ಅದು ಅಲ್ದ ಆರು ವೀಡಿಯೋ ಹಾಕ್ತೀನಿ ಅಂತ ನಿಮ್ಗೆ ಟೈಮಿಂಗ್ಸ್ ಹೇಳ್ಬಿಟ್ಟು ಆಮೇಲೆ ಹಾಕೋಕ್ಕಾಗಲಿಲ್ಲ ಅಂದರೆ ನನಗೂ ಬೇಜಾರಾಗ್ತೈತಿ, ನಿಮಗೂ ಬೇಜಾರಾಗ್ತೈತಿ. ಅದಕ್ಕೆ ಇನ್ನೂ ಸ್ವಲ್ಪ ದಿನ ಆರ್ ಆರು ವೀಡಿಯೋ ಹಾಕೊಂಡ್ ಬರ್ತೀನಿ ರೀ. ಪರವಾಗಿಲ್ಲ ನನ್ಗೆ ಆಗ್ತೈತಿ ಅಂದರೆ ಆಮೇಲೆ ನಿಮ್ಗೆ ಟೈಮಿಂಗ್ಸ್ ಹೇಳ್ತೀನಿ, ಓಕೆನಾ? ಎಲ್ಲರೂ ತಪ್ಪದೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಅವಾಗ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರ್ತೈತಿ, ಅವಾಗ ನೀವು ನೋಡ್ಬೋದು. ಸದ್ಯಕ್ಕೆ ಟೈಮಿಂಗ್ಸ್ ಹೇಳೋಕ್ಕಾಗಂಗಿಲ್ಲ, ಒಟ್ನಲ್ಲಿ ವೀಡಿಯೋ ಹಾಕ್ತಿರ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿ, ಇವಾಗ ವಿಡಿಯೋ ಶುರು ಮಾಡೋಣ ಬನ್ನಿ. ಇವತ್ತಿನ ಐದನೇ ವಿಡಿಯೋ ಇದು. ನಂಗಂತೂ ಭಾಳ ಅಂದರೆ ಭಾಳ ಖುಷಿ ಆಗ್ತೈತಿ. ನೋಡೋರು ನೋಡ್ತಿದ್ದೀರಾ, ಭಾಳ ಖುಷಿ ಆಯ್ತ್ರಿ. ಓಕೆ, ಇವಾಗ ವಿಡಿಯೋ ಶುರು ಮಾಡೋಣ ಬನ್ನಿ. ಹಾಂ, ಸದ್ಯ ಮನೆಯಾಗ ಯಾರೂ ಇಲ್ಲ. ಬಂದಾಗಿಂದ ಮನೆ ತುಂಬ ಜನ ಇದ್ರು. ಸದ್ಯ ಈಗಂತೂ ಯಾರೂ ಇಲ್ಲ. ಮತ್ತೊಂದಿನಾದ್ರೂ ಆರಾಮಾಗಿರ್ಬೋದು. ಮಕ್ಕಳನ್ನ ಬೇರೆ ಬಿಟ್ಟೋಗ್ಯಾರ, ಇರ್ಲೇ ಬಿಡು, ಅವೇನ್ ಮಾಡ್ತಾವ. ಯಾರು ಮನೇಲಿಲ್ಲ, ಎಲ್ಲ ಹೋದ್ರು. ನಾನು ನನ್ನ ಗಂಡ ಇಬ್ರೆ. ಮಕ್ಳೇನ್ ಲೆಕ್ಕ ಇಲ್ಲ ಬಿಡು. ನಮ್ಮತ್ತಿ ನಾದ್ನಿ ಹಂಗೆ ಅವಳು ಗಂಡನ ಮನೆಗೆ ಹೋದ್ರೆ ಸಾಕಪ್ಪ, ಮತ್ತೆ ಎದಕ್ ಬರ್ತಾಳ ಇಲ್ಲಿಗೆ. ಬಂದಾಗಿಂದ ಕೆಲಸ ಮಾಡಿ ಮಾಡಿ ಸಾಕಾಗೋಗೈತಿ. ಇವತ್ತು ಯಾರೂ ಇಲ್ಲ, ಏನೂ ಕೆಲಸ ಮಾಡಂಗಿಲ್ಲ. ನಾನೊಬ್ಳೆ ಆರಾಮಾಗಿರ್ಬೋದು. ಬಿಸಿ ಬಿಸಿ ಒಳ್ಳೆ ಬೋಂಡ ಮಾಡ್ಕೊಂಡಿನಿ. ಅದ್ರ ಜೊತೆಗ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಆರಾಮಾಗಿ ಕುಡಿಬೇಕು. ಇವತ್ತಿನ ಮನೆಯಾಗ ನಾನೇ ರಾಣಿ. ಬೋಂಡ ರೆಡಿ ಐತಿ, ಕಾಫಿ ಬೇಡ, ಎರಡು ಕಪ್ ಚಹಾ ಮಾಡ್ಕೊಂಡು ನಾನು ನಮ್ಮ ಮನೆಯವರು ಆರಾಮಾಗಿ ಕುಡಿದು ಕೂತು ಮಾತಾಡ್ತೀವಿ. ಇವತ್ತಾದ್ರೂ ನೆಮ್ಮದಿಯಾಗಿರೋಣಂತ. ಇಷ್ಟು ದಿನ ಅತ್ತಿ ಅದು ಇದು ಆ ಕೆಲಸ ಈ ಕೆಲಸ ಇದೇ ಆತು. ಸದ್ಯಪ್ಪ, ಕವಿತಾ ಮದ್ವೆಯಾಗ ಹೋದ್ಮೇಲೆ ಬಂದೀನಿ. ಮೊದ್ಲ ಬಂದ್ಬಿಟ್ಟಿದ್ರೆ ಅವಳು ನೋಡಿದ್ರೆ ಇರಿಟೇಷನ್. ಹಂಗ ಮದ್ವೆ ಆಗಿ ಹೋದ್ಲು. ಒಳ್ಳೆ ಕೆಲಸ. ನಮ್ಮ ಅತ್ತಿಗ ಅವಳೊಬ್ಳ ಒಳ್ಳೆಯವಳು, ನಾ ಏನ್ ಕಣ್ಣು ಕಾಣಿಸಂಗಿಲ್ಲ. ಕವಿತಾ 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 ಆ ಹೆಸರು ಕೇಳಿ ಕೇಳಿ ಚಿಟ್ಟಿಡ್ದೋಗೈತಿ ನಂಗ. ಹ್ಮ್ ಹೆಂಗೋ ಮದ್ವೆ ಆಗಿ ಹೋದ್ಲಲ್ಲ, ಅದೇ ಸಂತೋಷ. ರೀ ರೀ ಎಲ್ಲದಿರಿ?
ಹಾಂ, ಇಲ್ಲೇ ಇದ್ದೀನಿ ರೂಮಲ್ಲಿ.
ಕೋಣೆಗಿದ್ದೀರಾ? ಬಂದೇ ಇರಿ. ತಗೋರಿ ತಿನ್ರಿ, ಬಿಸಿ ಬಿಸಿ ಬೋಂಡ ಮಾಡಿದ್ದೀನಿ ನಿಮ್ಗೋಸ್ಕರ.
ಅಯ್ಯೋ, ಮನೇಲಿ ಯಾರೂ ಇಲ್ಲ, ನಮ್ಮಿಬ್ರಿಗೆ ಯಾಕೆ ಮಾಡಕ್ಕೋದೆ?
ಯಾಕ ನಾವಿಬ್ರು ತಿನ್ನಂಗಿಲ್ಲೇನು? ಇಬ್ರು ಇದ್ರ ತಿನ್ಬಾರ್ದು ಅಂತ ರೂಲ್ಸ್ ಐತೇನು?
ಹಂಗಲ್ಲ, ನೊಬ್ಬನಿಗೋಸ್ಕರ ಯಾಕೆ ಮಾಡಿದೆ ಅಂತ ಅಷ್ಟೇ.
ಆತ್ ಬಿಡ್ರಿ, ತಿಂತೀರಾ ಇಲ್ಲ?
ಆಯ್ತು ಕೊಡು, ಮಾಡ್ಕೊಂಡ್ ಬಂದಿದ್ಯಲ್ಲ.
ಹಾ ತಿಂತೀರಿ, ಚಾ ತರ್ತೀನಿ. ಇವತ್ತು ಭಾಳ ಖುಷಿ ಆಗ್ತೈತಿ.
ಹೌದಾ, ಏನು ವಿಷಯ?
ಏನಿಲ್ಲ ಬಿಡ್ರಿ, ನಿಮ್ಗೆ ತಿಳಿವಲ್ದು. ಅತ್ತಿಗೆ ಫೋನ್ ಮಾಡಿದ್ರೇನು, ಬರ್ತಾರಂತ?
ಇಲ್ಲ, ಇವತ್ತು ಬರಲ್ವಂತೆ. ಅಮ್ಮ ಅಜ್ಜಿ ಎಲ್ಲ ಅತ್ತೆ ಮನೇಲೇ ಉಳ್ಕೊಂಡ್ರಂತೆ. ಅವರು ನಮ್ಮ ಮಾವ ಆಯ್ತು ತಪ್ಪೈತಿ, ಇನ್ನೊಂದ್ಸಲ ಹಂಗೆ ಮಾಡಲ್ಲ, ಇರ್ಸಿ ಉಳ್ನ ಅಂತಂದ್ರಂತೆ ಅತ್ತೆನಾ. ನಮ್ಮ ಅಪ್ಪನೂ ಆಯ್ತು ಬಿಡಿ, ನೀ ಏನು ಮಾಡೋದು ಅಂದ್ಬಿಟ್ಟು ಇದೊಂದ್ಸಲ ನೋಡೋದ ಅಂದ್ಬಿಟ್ಟು ಅಲ್ಲೇ ಇದ್ದಾರಂತೆ. ಅಮ್ಮನೂ ಅಜ್ಜಿನೂ ಇರ್ಸ್ಕೊಂಡ್ರಂತೆ.
ಹೋ, ಭಾಳ ಒಳ್ಳೇದಾತು ಬಿಡ್ರಿ, ಖುಷಿ ಆಯ್ತು.
ಹಾಂ, ನನಗೂ ತುಂಬ ಖುಷಿ ಆಯಿತು. ಪಾಪ ನಮ್ಮ ಅತ್ತೆ ತುಂಬ ಒಳ್ಳೆಯವರು. ಅಪ್ಪ ಬರ್ತಾ ಇದ್ದಾರಂತೆ, ಮಕ್ಳು ಇಲ್ಲೇ ಅವರೆಲ್ಲ ಕರ್ಕೊಂಡು ಹೋಗ್ತಾರಂತೆ ಬಂದು.
ಓ ಸರಿ ಸರಿ ರೀ, ಆತು. ಆ ಕುಡೀರಿ, ಆರೋಗ್ತೈತಿ.
ಆಮೇಲೆ ಇಲ್ಲೇ ಇರೋಣ, ಇನ್ಮೇಲೆ ಎಲ್ಲೂ ಹೋಗೋದು ಬೇಡ. ಅಪ್ಪ ಅಮ್ಮ ಇಬ್ಬರು ಒಪ್ಕೊಂಡ್ರಲ್ಲ, ಅದೇ ಖುಷಿ ನನಗೆ. ಅವರು ಹೇಳಿದ್ರು ಎಲ್ಲೂ ಹೋಗಬೇಡಿ, ಇಲ್ಲೇ ಇರಿ ಅಂತ. ಇನ್ನೂ ಯಾರವ್ರೆ ಮನೇಲಿ? ಕವಿತಂದು ಮದುವೆ ಆಯಿತು, ಅವಳು ಗಂಡನ ಮನೆಗೆ ಹೋದ್ಲು. ಅಪ್ಪ ಅಮ್ಮ ಇಬ್ಬರೇ ಅಲ್ವಾ, ಇಲ್ಲೇ ಇರಿ ಅಂತಂದ್ರು. ನಾನು ಇಲ್ಲೇ ಒಂದು ಕೆಲಸ ನೋಡ್ಕೊಂಡಿದ್ದೀನಿ, ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ ಆಯಿತಾ?
ಆತ್ ಬಿಡ್ರಿ, ಅದಕ್ಕೇನಂತ, ಯಾವತ್ತಿದ್ರು ಇಲ್ಗ ಬರ್ಬೇಕಲ್ಲ, ಇಲ್ಲೇ ಇರೋಣಂತೆ.
ಹಾಂ, ನಾನು ಹಂಗೆ ಅನ್ಕೊಂಡಿದ್ದೀನಿ. ಆಮೇಲೆ ರೋಜಕ್ಕ ಫೋನ್ ಮಾಡಿತ್ತು.
ಹೌದಾ, ಏನಂತ್ರಿ?
ಏನಿಲ್ಲ, ಊಟಕ್ಕೆ ಬನ್ನಿ ಮನೆಗೆ ಅಂತ.
ಓ ಹೌದೇನು, ನೀವೇನಂದ್ರಿ?
ನಾನು ಆಯಿತು ಬಿಡು ಅಂತಂದೆ. ಅಮ್ಮಂಗೂ ಹೇಳ್ದೆ ಹಂಗಂತ, ನಾಳೆ ನಾವು ಬರ್ತೀವಿ, ಆಮೇಲೆ ಹೋಗುರಿ ಬಿಡಿ, ನಾಳೆನೇ ಬೇಕಾರೆ ರೆಡಿಯಾಗಿರಿ, ನಾವು ಬಂದಮೇಲೆ ಹೋಗುರಿ ಅಂತಂತು. ಹೆಂಗೂ ಎಲ್ಲೂ ಹೋಗಿಲ್ವಲ್ಲ ನಾವು, ರೋಜಕ್ಕವ್ರ ಮನೆಗಾದರೂ ಹೋಗಿ ಬರೋಣ. ನಾಳೆ ರೆಡಿಯಾಗು, ಒಂದೆರಡು ದಿನ ಇದ್ಬಿಟ್ಟು ಬರೋಣ, ಸರಿನಾ?
ಹಾ ಆತ್ ಬಿಡ್ರಿ, ಹೋಗೋಣ ಅಂತ. ನಂಗೂ ಮನೇಲಿ ಇದ್ದು ಇದ್ದು ಭಾಳ ಬೇಸರ ಆಗಿತ್ತು, ಹೊರಗಡೆ ಹೋಗಿ ಬಂದಂಗೆ ಆಗ್ತೈತಿ ಅಲ್ವೇನ್ರಿ?
ಹಾಂ, ನಾನು ಹಂಗೆ ಅನ್ಕೊಂಡೆ. ಹಂಗೋ ಕವಿತನ ಮದುವೆ ಆಗಿದ್ದಕ್ಕೆ ಮದುವೆ ನೆಪದಲ್ಲಾರು ನಮ್ಮ ಅಪ್ಪ ಅಮ್ಮ ನಮ್ಮನ್ನ ಕರೆದ್ರಲ್ಲ ಅಲ್ವಾ, ಅದೇ ಖುಷಿ ನನಗೆ. ಅದು ಎಂಥ ಪರಿಸ್ಥಿತಿಲಿದ್ದೋ, ಮನೆ ಖಾಲಿ ಮಾಡಿ ಎಲ್ಲಿ ಹೋಗ್ಬೇಕು ಅಂತಲೂ ಗೊತ್ತಾಗಲಿಲ್ಲ. ನಿಮ್ಮ ಮನೆಗೆ ಹೋಗಿ ಅಲ್ಲೂ ಇರೋಕ್ಕಾಗಲಿಲ್ಲ. ಒಳ್ಳೆ ಟೈಮ್ಗೆ ಫೋನ್ ಮಾಡಿದ್ರು. ಆಮೇಲೆ ಇಲ್ಲೇ ಇರೋಣ, ಎಲ್ಲೂ ಹೋಗೋದು ಬೇಡ ಆಯಿತಾ?
ಆತ್ ಬಿಡ್ರಿ, ಮತ್ತೆ ಹೋಗಕ್ಕಾಗ್ತೈತಿ.
ಮದುವೆ ಎಲ್ಲ ತುಂಬ ಚೆನ್ನಾಗಾಯ್ತಲ್ವಾ ಕವಿತಂದು? ನನಗಂತೂ ತುಂಬ ಖುಷಿ ಆಯಿತು. ಪಾಪ ಸೋನಾ, ಕವಿತಾ ಎಷ್ಟು ಒಳ್ಳೆ ಹುಡುಗಿ ಗೊತ್ತಾ? ನಿಜವಾಗ್ಲೂ ಈ ಕಾಲದಲ್ಲಿ ಅಂಥ ಹುಡುಗಿರು ಸಿಗೋದು ತುಂಬಾನೇ ಕಷ್ಟ. ಎಷ್ಟು ಒಳ್ಳೆಯವಳು ಗೊತ್ತಾ? ಎಂಗೇಜ್ಮೆಂಟ್ ನನ್ನ ಜೊತೆ ಆಗಿದ್ರು ನಾವಿಬ್ರು ಲವ್ ಮಾಡ್ತಿದೀವಿ ಅಂತ, ಅವಳ ಜೀವನ ಏನಾದರೂ ಪರವಾಗಿಲ್ಲ ಅಂತ ನಮ್ಮಿಬ್ರನ್ನ ಮದುವೆ ಹಾಕ್ಬಿಟ್ಲಲ್ಲ. ಅವಳೇ ಕಳಿಸಿದ್ದು, ಹೋಗಿ ನೀವು ಮನೇಲಿ ಹೆಂಗೋ ನಾನು ಹೇಳ್ಕೊತೀನಿ, ಅವ್ರ ಬಗ್ಗೆ ಯೋಚನೆ ಮಾಡಬೇಡಿ, ಏನಾದರೂ ಆಗಲಿ ನಿಮ್ಮ ಪ್ರೀತಿ ನಿಮ್ಗೆ ಸಿಗಬೇಕು ಅಂತ ಅವಳೇ ಕಳಿಸಿದ್ದು.
ಓ ಆಮೇಲೆ?
ಆಮೇಲೇನು, ನೀನು ನಮ್ಮ ಎಂಗೇಜ್ಮೆಂಟ್ ಆಗ್ಬಿಟ್ಟೈತೆ ಅಂತ ತಪ್ಪು ತಿಳ್ಕೊಂಬಿಟ್ಟಿದ್ದೆ. ಆದರೆ ನಾನು ಕವಿತನ ಇಷ್ಟಪಟ್ಟಿಲ್ಲ, ಕವಿತನೂ ನಾನು ಇಷ್ಟಪಟ್ಟೇನು ಎಂಗೇಜ್ಮೆಂಟ್ ಆಗಿರಲಿಲ್ಲ. ಪಾಪ ಒಳ್ಳೆ ಹುಡುಗಿ, ಅವಳಿಗೆ ಒಳ್ಳೇದಾಯ್ತಲ್ಲ, ಅದೇ ಖುಷಿ ನನಗೆ. ಪಾಪ ನನಗೆ ಹೆಲ್ಪ್ ಮಾಡಿ ಅವಳ ಜೀವನ ಹಾಳಾಗೋಯ್ತೇನೋ ಅಂದ್ಕೊಂಡೆ. ಬಟ್ ಆ ದೇವರು ಒಳ್ಳೆ ಜೀವನನೇ ಕೊಟ್ಟ. ಒಳ್ಳೆ ಗಂಡ, ಮನೆಯವರು, ಮನೆ, ನಿಜವಾಗ್ಲೂ ತುಂಬ ಖುಷಿ ಆಯ್ತು ನನಗೆ.
ಆತೆ, ಏನ್ರಿ ಮುಗಿತೇನ್ರಿ? ಇನ್ನೂ ಏನಾರು ಬಾಕಿ ಆಯ್ತಾ ಕವಿತನ್ ಬಗ್ಗೆ ಗುಣಗಾನ ಮಾಡಕ?
ಯಾಕೆ, ಏನಾಯ್ತು?
ಮತ್ತ ಯಾವಾಗ ನೋಡಿದ್ರು ಕವಿತಾ ಕವಿತಾ ಕವಿತಾ. ಮನೆಯವರು ಅದ, ನೀವು ಅದ ಹೆಸರು. ನನ್ನ ಹೆಸರನ್ನ ಮರ್ತ್ಬಿಟ್ಟಿದಾರೆ ನೀನು?
ಏಯ್ ಯಾಕೆ?
ಯಾಕ ಅಂದ್ರ ಎಲ್ಲಾರ್ ಬಾಯಲ್ಲೂ ಕವಿತಾ ಕವಿತಾ. ನೀವು ಹಂಗೆ ಆಡ್ತೀರೇನು? ಏನ್ ಸಮಾಚಾರ? ಆ ಕವಿತಂಗೂ ನಿಮ್ಗೂ ಹ್ಮ್, ಏನ್ರಿ ಸಂಬಂಧ? ಆ ಕವಿತನ್ ಜಪ ಮಾಡಕತ್ತೀರಲ್ಲ ಯಾವಾಗ್ಲೂ.
ಏ ಲೂಸು, ಯಾಕೆ ಏನೇನೋ ಮಾತಾಡ್ತಿದ್ಯಾ?
ನಾ ಏನ್ ಮಾತಾಡಕತ್ತೀನಿ, ನೀವೇನ್ ಮಾತಾಡಕತ್ತೀರಿ ಅಂತ ಗೊತ್ತೈತೇನ್ ನಿಮ್ಗ? ಅವಳು ಹಂಗೆ, ಅವಳು ಹಿಂಗೆ, ಅವಳು ಹಿಂಗೆ. ನನ್ ಬಗ್ಗೆ ಆ ಥರ ಗುಣಗಾನ ಮಾಡಿದೀರೇನು? ಅವಳು ಅಷ್ಟು ಒಳ್ಳೆಯವಳಾಗಿದ್ರೆ ಅವಳನ್ನ ಕಟ್ಕೊಂಬೇಕಿತ್ತು. ಯಾಕೆ ಬಿಟ್ಟು ಬಂದ್ರೆ ನನ್ ಕಟ್ಕೊಳಕ?
ಯಪ್ಪ ತಾಯಿ, ಏನೇನೋ ಮಾತಾಡ್ತಿದ್ಯಲ್ಲ ನೀನು.
ನನಗೂ ಸಿಟ್ಟು ಬರ್ತೈತಿ. ನಾನು ನೋಡ್ತಾನೆ ಇದ್ದೀನಿ, ನಾನು ನೋಡಕತ್ತೀನಿ. ಕವಿತಾ ಅಷ್ಟೊಳ್ಳೆಯವಳು, ಇಷ್ಟೊಳ್ಳೆಯವಳು, ಅಷ್ಟೊಳ್ಳೆಯವಳು, ಇಷ್ಟೊಳ್ಳೆಯವಳು. ನಾನ್ ನಿಮ್ಗೆ ಒಳ್ಳೆಯವಳಂಗ್ ಕಾಣಂಗಿಲ್ಲೇನು? ಇನ್ನೊಂದ್ಸಲಿ ಕವಿತಾ ಗೀತಾ ಅಂದ್ರ ನಾ ಸುಮ್ನೆ ಇರಂಗಿಲ್ಲ. ಏನ್ ಬಾಳ್ ಪ್ರೀತಿ ಉಕ್ಕರಿತೈತಲ್ಲ ಅವಳ ಮೇಲೆ.
ಏಯ್ ಮೆಂಟ್ಲ ನೀನು, ಏನೇನೋ ಮಾತಾಡ್ತೀಯಲ್ಲ. ಆಯ್ತು ಬಿಡಮ್ಮ ತಾಯಿ, ನಾನೇನೋ ಹೇಳಿದ್ರೆ ನೀನೇನೇನೋ ಅರ್ಥ ಮಾಡ್ಕೋತೀಯ. ಯಪ್ಪ ಆಯ್ತು ಬಿಡು.
ಛೇ,
ಸೋನಾ ಆಯ್ತು ಬಾ, ಯಾಕಷ್ಟು ಕೋಪ ಮಾಡ್ಕೋಯ್ತೀಯ? ಇಷ್ಟಕ್ಕೆಲ್ಲ ಕೋಪ ಮಾಡ್ಕೋತಾರ? ಆಯ್ತು ಬಾ, ಇನ್ಮೇಲೆ ಮಾತಾಡಲ್ಲ ಕವಿತನ ಬಗ್ಗೆ.
ಏನಾದ್ರೂ ಮಾತಾಡ್ಕೊಳ್ಳಿ.
<laughs> ಅಯ್ಯೋ, ನಾನೇನಾದ್ರೂ ಕವಿತನ ಬಗ್ಗೆ ಜಾಸ್ತಿ ಮಾತಾಡಿದ್ನ? ನಾನೇನು ಹೇಳ್ದೆ ತುಂಬ ಒಳ್ಳೆಯವಳು ಅಂತ ಹೇಳಿದ್ನಪ್ಪ, ಅದಕ್ಕೆ ಯಾಕೆ ಇಷ್ಟು ಕೋಪ ಮಾಡ್ಕೋಯ್ತಾಳೆ? ಹ್ಞೂ, ಕತೆ ಕರ್ಮ.
ಅಮ್ಮ ಬೇಕು, ಅಮ್ಮ ಬೇಕು, ಅಮ್ಮ. ಏಯ್, ಯಾಕಂಗ್ ಅಳಕತ್ತೀರಿ ಇಬ್ರು? ಅಷ್ಟೊತ್ತಿಂದ ನೋಡಕತ್ತೀನಿ, ಕೇಳಕ್ ಆಗಲ್ದು ನಿಮ್ ರಾಗನ. ನಿಮ್ಮಮ್ಮ ನಿಮ್ ಊರ್ಗ್ ಹೋಗ್ಯಾರ, ತಾತ ಬರ್ತಿದಾರಂತ ಇರ್ರಿ, ಕರ್ಕೊಂಡ್ ಹೋಗ್ ಬಿಡ್ತಾರಂತ. ಏನ್ ರಾಗ ಕಾಡಿಸ್ಬ್ಯಾಡ್ರಿ, ಮೊದ್ಲೇ ತಲೆ ಕೆಟ್ಟೈತಿ ನಂಗ. ಅಮ್ಮ ಬೇಕು, ಅಮ್ಮ ಬೇಕು. ಏಯ್, ಹೇಳಿದ್ರೆ ಅರ್ಥ ಆಗಂಗಿಲ್ಲೇನು? ತಾತ ಬರ್ತಿದಾರಂತ, ನಿಮ್ಮನ್ ಕರ್ಕೊಂಡ್ ಹೋಗ್ ಬಿಡ್ತಾರ ನಿಮ್ಮ ಅಮ್ಮನ ಹತ್ರ. ಸ್ವಲ್ಪ ಬಾಯ್ ಮುಚ್ಕೊಂಡ್ ಕುತ್ಕೊಳ್ರಿ, ಗಿರ್ಚಿ ಗಿರ್ಚಿ ತಲೆನೋವು ಬರ್ಸ್ಬ್ಯಾಡ್ರಿ, ತಲೆ ಸಿಡಿತೈತಿ ನಂಗಿಲ್ಲಿ. ಈಗ್ಲೇ ಬೇಕು, ಈಗ್ಲೇ ಬೇಕು ಅಮ್ಮ, ಈಗ್ಲೇ ಕರ್ಕೊ ಹೋಗಿ ಅಮ್ಮಂತಕ್ಕೆ, ಈಗ್ಲೇ ಹೋಗ್ಬೇಕು. ಈಗ್ಲೇ ಬೇಕು ಅಂದ್ರೆ ನಾ ಏನ್ ಮಾಡ್ಲಿ? ನಾನು ಆರಿಸ್ಕೊಂಡ್ ಕರ್ಕೊಂಡ್ ಹೋಗ್ಲೇನು? ಬಾಯಿ ಮುಚ್ಕೊಂಡ್ ಕುತ್ಕೋಬೇಕು, ಇಲ್ಲಾಂದ್ರೆ ತಗ್ಗದ್ ನಾಕ್ ಬಾರಿಸ್ತೀನಿ ನೋಡ್ರಿ ಇಬ್ರಿಗೂನು. ನಿಮ್ ತಾತ ಬರಕತ್ತಾರ, ಕರ್ಕೊಂಡ್ ಹೋಗ್ತಾರ ನಿಮ್ಮ ಅಮ್ಮನ ಹತ್ರ. ಅರ್ಥ ಆಯ್ತೇನು? ಸದ್ದಿಗಿತ್ತು ಬಂದ್ರ ಕೋಲು ಕೋತ್ ತಕೊಂಡ್ ಬಾರ್ಸಾಕ್ಬಿಡ್ತೀನಿ. ಬಾಯಿ ಮುಚ್ಕೊ ಕುತ್ಕೋಬೇಕು, ಗಿರ್ಚಿ ಗಿರ್ಚಿ ತಲೆನೋವು ಬರ್ಸ್ತಾರ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.